ಇನ್ನೊಂದ್ ಕಡೆ ಗೋಲ್ಡಿ ಬಾವಿಯೊಳಗಡೆ ಬೀಳುತ್ತೆ. ಆದ್ರೆ ಅದರ ಕಣ್ಣು ಮುಂದೆ ಕಾಣಿಸ್ತಿರುವ ಪ್ರದೇಶವನ್ನು ನೋಡಿ ಆಶ್ಚರ್ಯ ಪಡುತ್ತೆ. ಬಾವಿಯೊಳಗಡೆ ಭೂಮಿ ಕೆಳಗಡೆ ತುಂಬಾ ಸುಂದರವಾದ ಕಾಡಿತ್ತು. ಅಲ್ಲಿ ಒಂದು ಮೊಳ ತಿರುಗಾಡ್ತಿರೋದು ಅದಕ್ಕೆ ಕಾಣಿಸುತ್ತೆ.
ನೀನ್ ಯಾರು? ಇಲ್ಲೇನ್ ಮಾಡ್ತಿದ್ದೀಯಾ?
ಅದನ್ನ ಕೇಳಿ ಗೋಲ್ಡಿ ನಡೆದ ಎಲ್ಲಾ ವಿಷಯನೂ ಅದಕ್ಕೆ ಹೇಳುತ್ತೆ.
ಎಷ್ಟು ಕೆಟ್ಟ ವಿಚಾರ! ನಿನ್ನ ಸ್ವಂತ ತಮ್ಮಂದ್ರೆ ನಿನ್ನನ್ನ ಈ ಬಾವಿಲಿ ಹಾಕಿದ್ದ. ಆದರೆ ನೀನು ಟೆನ್ಷನ್ ಮಾಡಬೇಡ, ಇಲ್ಲಿ ನಿಂಗೆ ಚಿಕಿತ್ಸೆ ಮಾಡಿ ಇಲ್ಲಿಂದ ನಾವು ಕಳಿಸ್ಬಿಡ್ತೀವಿ.
ಹಂಗಂತೇಳಿ ಜಂಬೋ ಆನೆನ ಅದು ಅಲ್ಲಿಗೆ ಕರೆಯುತ್ತೆ. ಅಷ್ಟರಲ್ಲಿ ಆನೆನೂ ಬಂದ್ಬಿಡುತ್ತೆ.
ನಿನ್ನ ಕೊಕ್ಕಲ್ಲಿ ಕರೆಂಟ್ ಹೊಡೆಯೋ ಶಕ್ತಿ ಇದೆ, ಆದ್ರೆ ರೆಕ್ಕೆ ಹೆವಿ ಇದೆ. ಅದ್ರಿಂದಾಗಿನೇ ನಿಂಗೆ ಹಾರಕ್ಕಾಗ್ತಿಲ್ಲ. ನಡಿ, ಇದಕ್ಕೆ ಟ್ರೀಟ್ಮೆಂಟ್ ಮಾಡೋಣ.
ತುಂಬಾ ಧನ್ಯವಾದಗಳು.
ಹಂಗಂತೇಳಿ ಅದು ಗೋಲ್ಡಿಯ ರೆಕ್ಕೆಗಳ ಮೇಲೆ ಅದರ ಸೊಂಡಿಲನ್ನು ಇಡುತ್ತೆ. ಗೋಲ್ಡಿಯ ಬಂಗಾರದ ರೆಕ್ಕೆಗಳು ಸುಂದರವಾದ ಕೆಂಪು ರೆಕ್ಕೆಗಳಾಗಿ ಬದಲಾಗುತ್ತೆ.